Bagalkote ನಗರದ ಶಿರೂರ್ ಗೇಟ್ ಬಳಿ ನಿರ್ಮಾಣ ಮಾಡುತ್ತಿರುವ ರೈಲು ಹಳಿಯ ಮೇಲ್ಸೇತುವೆ ಕಾಮಗಾರಿಯಿಂದಾಗಿ ಲಿಂಗಾಯತ ಸಮುದಾಯದ ಸ್ಮಶಾನದ ಜಮೀನಿಗೆ ನೀರು ನುಗ್ಗಿ ತೊಂದರೆ ಉಂಟಾಗುತ್ತಿದೆ. ಇದರಿಂದ ಯಾರಾದರೂ ಮೃತಪಟ್ಟ ಸಮಯದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಬಳೂಳ್ಮಠ್ ಎಂಬ ಕುಟುಂಬದವರು ನೂರಾರು ವರ್ಷಗಳ ಹಿಂದೆ ಬಾಗಲಕೋಟೆಯ ನಗರದಲ್ಲಿ ಸ್ಮಶಾನಕ್ಕೆ ಎಂದು ಎರಡು ಎಕರೆ ಜಮೀನು ದಾನವಾಗಿ ನೀಡಿದ್ದರು. ಈ ಹಿನ್ನೆಲೆ ಈಗಲೂ ಬಾಗಲಕೋಟೆಯ ಹಳೆ ನಗರದಲ್ಲಿ ಲಿಂಗಾಯತ್ ಸಮುದಾಯದ ವ್ಯಕ್ತಿಗಳು ಮೃತಪಟ್ಟಾಗ ಇಲ್ಲಿಯೇ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುತ್ತದೆ. ಆದರೆ ಈಗ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ನಿರ್ಮಾಣ ಹಿನ್ನೆಲೆ ರೈಲು ಹಳಿಯ ಇರುವುದಕ್ಕೆ ಮೇಲ್ಸೇತುವೆ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದ ಎರಡು ಎಕರೆ ಸ್ಮಶಾನ ಜಾಗೆಯಲ್ಲಿ ಹತ್ತು ಗುಂಟೆ ಜಮೀನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಅದರ ಪರಿಹಾರ ಸಹ ಬಂದಿದೆ. ಆದರೆ ರಸ್ತೆಗೆ ಸೇತುವೆ ನಿರ್ಮಾಣದ ಹಿನ್ನೆಲೆ ಬೇರೆ ಬೇರೆ ಪ್ರದೇಶದಿಂದ ಮಳೆಯ ನೀರು ಹಾಗೂ ಚರಂಡಿ ನೀರು ಸ್ಮಶಾನದ ಜಮೀನಿಗೆ ಬಂದು ಸೇರುತ್ತಿದೆ. ಇದರಿಂದ ಇಡೀ ಪ್ರದೇಶ ನೀರು ಆವರಿಸಿದ್ದರಿಂದ ಅಂತ್ಯ ಸಂಸ್ಕಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಬಾಗಲಕೋಟೆ ಹಳೆ ನಗರದ ನಿವಾಸಿಗಳು ಇಲ್ಲಿಯೇ ಅಂತ್ಯ ಸಂಸ್ಕಾರ ನೆರವೇರಿಸುತ್ತಾರೆ. ಬಳೂಳ್ಮಠ್ ಎಂಬುವರ ಕುಟುಂಬದವರು ಖಾಸಗಿಯಾಗಿ ಜಮೀನು ಇರುವುದರಿಂದ ಇವರ ಅನುಮತಿ ಪಡೆದುಕೊಂಡು ಅಂತ್ಯ ಸಂಸ್ಕಾರ ಮಾಡುತ್ತಾರೆ. ಆದರೆ ಈಗ ಜಮೀನಿಗೆ ನೀರು ನುಗ್ಗಿದ ಪರಿಣಾಮ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಪ್ರಯೋಜನ ಆಗದೇ ಇರುವುದರಿಂದ ಅಂತ್ಯ ಸಂಸ್ಕಾರ ಮಾಡಿಸಲು ಬಂದ್ ಮಾಡಿಸುವುದಾಗಿ ರಾಜು ಬಳೋಳ್ಮಠ್ ತಿಳಿಸಿದ್ದಾರೆ.
ನಾನು ರಾಜು ಬೋಳಮಠ ಅಂತೇಳಿ. ನಮ್ಮದು ರುದ್ರಭೂಮಿ ಎರಡು ಎಕರೆ ಹದಿನೆಂಟು ಗುಂಟೆ ಇದೆ. ಈ ಮತ್ತು ರೋಡಿನ ಸಂಬಂಧ ಮತ್ತು ರೈಲ್ವೆ ಹಳಿ ಸಂಬಂಧ ನಮ್ಮ ಜಾಗ ಅಕ್ವೈರ್ ಮಾಡ್ಯಾರ. ರೈಲ್ವೆಗೆ ಹತ್ತು ಗುಂಟೆ ಐದು ಗುಂಟೆ ಅಂತ ತೊಗೊಂಡ್ರೆ ಅದು ಹೆಚ್ಚಿಗೆ ತೊಗೊಂಡಾರ ಅವರು. ಮತ್ತು ಈ ರೋಡಿಗೆ ಹತ್ತು ಗುಂಟೆ ಅಂತ ಯಾರು ಅದನ್ನು ಹೆಚ್ಚಿಗೆ ತೊಗೊಂಡ್ರ. ಮತ್ತು ಮಣ್ಣು ಹಾಕಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ಅಕ್ವೈರ್ ಮಾಡ್ಯಾರ. ಎರಡು ಎಕರೆ ಹದಿನೆಂಟು ಗುಂಟೆದಾಗ ಒಂದು ದೀಡ್ ಎಕರೆದಷ್ಟು ಬರೀ ನೀರೇ ನಿಂತ್ಬಿಟ್ಟೈತಿ. ಅದಕ್ಕೆ ನಮ್ಮ ರುದ್ರಭೂಮಿಗೆ ವೀರಶೈವ ರುದ್ರಭೂಮಿ ಮೊದಲಿಂದ ಬಂದಿದ್ದು, ತಲೆ ತಲಾಂತರದಿಂದ ಬಂದಿದ್ದು. ಅದನ್ನು ನಾನು ಈ ಜಾಗ ಕೊಡ್ಬೇಕಾದ್ರೆ ಅದು ಯಾರು ತಿರ್ಕೊಂಡ್ರೆ ಹ್ಯಾಂಗೆ ಮಾಡ್ಬೇಕು ನಾವು? ಅದಕ್ಕೆ ಬಂದು ಕೇಳಿದ್ರೆ ನಾವು ಇನ್ಮ್ಯಾಲೆ ಜಾಗ ಕೊಡಬಾರ್ದು ಅಂತ ತೀರ್ಮಾನ ಮಾಡೀವಿ. ಅದಕ್ಕೆ ದಯಮಾಡಿ ಇದ್ರ ಬಗ್ಗೆ ಸರ್ಕಾರದವ್ರು ಸೂಕ್ತ ಕ್ರಮ ತಗೋ.
ಈಗ ಏನು ಸಮಸ್ಯೆ ಏನಾಗೈತೆ ರೀ?
ಸಮಸ್ಯೆ ಅಂದ್ರೆ ನೀರು ಬಂದಿರುತ್ತೆ ಅಲ್ಲಿ K H B colony, Sikkeri road ಅಂತೇಳಿ ಅಡಿಕೆಹಳ್ಳಿ ಓಟು, ಇಂಡಿ ಲೇಔಟ್ದಿಂದ ನೀರು ಬರುತ್ತೆ. ಅದಕ್ಕೆ ನೀರು ಹೋಗೋಕೆ ಇವರು ದಾರಿನೇ ಮಾಡಿಲ್ಲ ಮತ್ತು ವೈಜ್ಞಾನಿಕವಾಗಿ ಇದನ್ನು ಮಾಡಿಲ್ಲ ಇವರು. ರೋಡು ಅವೈಜ್ಞಾನಿಕ ಐತಿ. ಅದಕ್ಕೆ ನೀರು ಹೋಗೋಕೆ ದಾರಿನೇ ಇಲ್ಲ. ಅದು ನೀರು ಹೋಗೋ ದಾರಿ ಮಾಡಿಕೊಂಡು ಅವ್ರು ರೋಡ್ ಮಾಡ್ಬೇಕಂತ ಕೇಳ್ಕೊಂತೀವಿ.
ಶಿವಶರಣರ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಬಾಗಲಕೋಟೆ ಇವರ ಆಶ್ರಯದಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ನೂತನ ಸಭಾಂಗಣದಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಚಿತ್ರದುರ್ಗ ರಚಿಸಿರುವ ಆದಿಮರ ಚರಿತ್ರೆ ಮತ್ತು ಎಂಟು ದಲಿತರ ಶರಣ ಶರಣೆ ವಚನಕಾರರ ಕೃತಿಗಳ ಲೋಕಾರ್ಪಣೆ ಸಮಾರಂಭ ಜರುಗಿತು.
ಕಾರ್ಯಕ್ರಮದಲ್ಲಿ ಕೃತಿಗಳನ್ನು ಬಿಡುಗಡೆ ಮಾಡಿ ಮಾತನಾಡಿದ ಮಾಜಿ ಸಚಿವ ಎಸ್ ಆರ್ ಪಾಟೀಲ್, ಶರಣರ ಪರಂಪರೆಯಲ್ಲಿ ಶೋಷಿತ ವರ್ಗಗಳನ್ನು ಕೂಡಿಸಿಕೊಂಡು ಸರ್ವರಿಗೂ ಸಮಾನತೆ ತಂದವರು ಬಸವಣ್ಣವರು. ಅಚಿದು ನಡೆ ನುಡಿ ಒಂದಾಗಿತ್ತು, ಇಂದು ನಡೆ ನುಡಿಗೆ ಭಾರಿ ಅಂತರವಿದೆ. ಶರಣ ಶರಣೆಯರ ಆದಿಮರ ಕುರಿತು ರಚಿಸಿರುವ ಮೌಲಿಕ ಗ್ರಂಥ ಸಮುದಾಯಕ್ಕೆ ಉಪಯುಕ್ತವಾಗಿದೆ ಎಂದು ತಿಳಿಸಿದರು. ಚಾಲುಕ್ಯ ಶ್ರೀ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಚಿತ್ರದುರ್ಗದ ಲೇಖಕರು ಹಾಗೂ ಶರಣ ಸಾಹಿತಿಗಳಾದ ಪ್ರೊಫೆಸರ್ ಎಚ್ ಲಿಂಗಪ್ಪ ಅವರು ಮಾತನಾಡಿ, ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂಸ್ಕೃತಿ ನಮ್ಮದು. ನಮ್ಮ ಸಮಾಜ ಉತ್ತಮ ಪರಂಪರೆಯನ್ನು ಹೊಂದಿದೆ. ಆದರೆ ಶೋಷಣೆ ಅನ್ಯಾಯಕ್ಕೆ ಒಳಗಾದಂಥ ಈ ಸಮಾಜದಲ್ಲಿ ಹುಟ್ಟಿರುವಂಥ ಮಹಾನ್ ದಾರ್ಶನಿಕರು ಸಾಕಷ್ಟು ಕೊಡುಗೆಗಳನ್ನು ಭಾರತ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಶಾಸಕ ಹಾಗೂ ಬಿವಿ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ವೀರಣ್ಣ ಚರಂತಿಮಠ ಮಾತನಾಡಿ, ಶರಣರ ಆದರ್ಶಗಳನ್ನು ಅನುಸರಿಸಿದಲ್ಲಿ ಸಮಸ್ಯೆಗಳು ಇರುವುದಿಲ್ಲ. ಆ ನಿಟ್ಟಿನಲ್ಲಿ ಸಮಕಾಲೀನ ಸಮಸ್ಯೆಗಳನ್ನು ಅರಿತು ಮಾತನಾಡುವಂತರು, ಬರೆಯುವಂತರು, ಚಿಂತಕರು ಶೋಷಿತ ಸಮುದಾಯದಿಂದ ಬೆಳೆಯಬೇಕಾಗಿದೆ ಎಂದರು. ಸಮಾರಂಭದ ಸಾನ್ನಿಧ್ಯ ವಹಿಸಿರುವಂಥ ಡಾಕ್ಟರ್ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ತಮ್ಮ ಆಶೀರ್ವಚನ ನೀಡಿ, ಮನುಷ್ಯ ವೈಚಾರಿಕ ಪ್ರಜ್ಞೆಗೆ ಎಡ ಬಲ ಎಂಬ ಗುದ್ದಾಟವಿದೆ ವಿನಃ ಮನುಷ್ಯತ್ವಕ್ಕೆ ಮಾತ್ರ ಸಮಾನತೆಯ ಕರುಣೆಯ ತತ್ವ ಇರುತ್ತದೆ ಎಂಬುದನ್ನು ನಮ್ಮ ಸಮುದಾಯ ಕಾಲ ಉದ್ದಕ್ಕೂ ಸಾರುತ್ತಲೇ ಬಂದಿದೆ ಎಂದು ತಿಳಿಸಿದರು.
ಇಲ್ಲಿ ಆದಿಮರಿ ಚರಿತ್ರೆ ಮತ್ತು ಎಂಟು ದಲಿತರ ಶರಣ ಶರಣರ ವಚನ ಪುಸ್ತಕಗಳು ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಪ್ರಮುಖ ಕಾರಣ ಕಲ್ಯಾಣ ಕಾಲದ ಶರಣೆ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿರುವಂತಹ ಬಸವ ಕಲ್ಯಾಣದ ಕ್ರಾಂತಿ, ಬಸವ ಕ್ರಾಂತಿಯ ಹಿನ್ನೆಲೆಯಲ್ಲಿ ಈ ಭಾಗವು ಹೆಚ್ಚು ಮಹತ್ವವನ್ನು ಪಡೆದಿದೆ. ನಾವೆಲ್ಲ ಬಸವ ಪರಂಪರೆಯವರು, ಶೋಷಿತ ವರ್ಗದ ಎಲ್ಲ ಕೆಳವರ್ಗದ ಜಾತಿ ಸಮುದಾಯಗಳು ಬಸವ ಪರಂಪರೆಯಲ್ಲಿರುವಂಥ ನಾವುಗಳು ನಮ್ಮೊಳಗಿರುವಂತಹ ಶರಣರನ್ನು ಗುರುತಿಸಿ ಬಸ ವಿಶ್ವಗುರು ಬಸವಣ್ಣನವರು ತಮ್ಮೊಟ್ಟಿಗೆ ಕರೆದುಕೊಂಡು ನಮ್ಮನ್ನು ಸಾಮಾಜಿಕ ಕ್ರಾಂತಿಯಲ್ಲಿ ಅವರನ್ನ ಸಹಭಾಗಿತ್ವ ಮಾಡಿಕೊಂಡಂತ ಪೂಜ್ಯ ವಿಶ್ವಗುರು ಬಸವಣ್ಣನವರ ವಿಚಾರಧಾರೆಯಲ್ಲಿ ನಮ್ಮ ಸಮಾಜ ಇದೆ. ಹಾಗಾಗಿ ನಮ್ಮ ಸಮುದಾಯದಲ್ಲಿರುವಂತಹ ಕೆಳವರ್ಗದಲ್ಲಿರುವಂತಹ ಶರಣರು ಕೂಡ ಅವತ್ತಿನ ಚಳವಳಿಯಲ್ಲಿ ಆ ವಚನ ಬರೆಯುವ ಮುಖಾಂತರ ಸಾಮಾಜಿಕ ಸಾಮರಸ್ಯಕ್ಕೆ ಒತ್ತು ನೀಡಿದನ್ನ ನೆನಪು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಸಾಹೇಬರು ತಮ್ಮ ವಚನಗಳಲ್ಲಿ ದಾಖಲಿಸಿದ್ದಾರೆ. ಅಂತ ವಚನಗಳ ಸಾಹಿತ್ಯ ಲೋಕಾರ್ಪಣೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಸಾಹೇಬರು ಚಿತ್ರದುರ್ಗದವರು ಕೂಡ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಬಹಳಷ್ಟು ಶರಣ ಶರಣರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಜೊತೆಗೆ ನಮ್ಮ ವಿಶ್ವಗುರು ಬಸವಣ್ಣನವರ ವಿಚಾರಧಾರೆಗಳು ಸಂಪೂರ್ಣವಾಗಿ ಅವರು ಅಳವಡಿಸಿಕೊಂಡಂತಹ ಒಳ್ಳೆಯ ಲೇಖಕರು ಮತ್ತು ಅವರು ಒಳ್ಳೆಯ ಲೇಖಕರ ತಂಡ ಚಿತ್ರದುರ್ಗ ತಂಡದವರು ಕೂಡ ಈ ಪುಸ್ತಕಗಳನ್ನ ವಿವರಣೆಯಾಗಿ ವಿಸ್ತರಣೆ ಮಾಡಿದ್ದಾರೆ. ಸಾಹಿತಿಗಳು ತಮ್ಮ ಭಾಷಣದಲ್ಲಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾವು ಹೇಳೋದಿಷ್ಟೇ, ಇವತ್ತಿನ ಈ ಕಾರ್ಯಕ್ರಮ ಒಂದು ಜಿಲ್ಲೆಯಲ್ಲಿ ಒಂದು ಸಮುದಾಯದ ಒಂದು ಅಸ್ಮಿತೆಯ ಕಾರ್ಯಕ್ರಮವಾಗಿ ಇವತ್ತು ರೂಪುಗೊಳ್ತಾ ಇದೆ.
ಮಾಡೋದಲ್ಲ, ಬಹಳ ಜನ ಬರೀತಿರ್ತಾರೆ, ಅದರ ಆಚರಣೆ ನಡ್ಕೊಳ್ಳುವಂಥದ್ದು. ಆ ಮಾತನ್ನು ಶೋಷಿತ ಸಮುದಾಯದವರು ಎಲ್ಲರೂ ಕೂಡ ಅನುಸರಿಸಿಬಿಟ್ರೆ ಇದು ಯಾವುದೂ ಸಮಸ್ಯೆನ ಇರುವುದಿಲ್ಲ ಅಂತ ನನಗನ್ನಿಸ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಇವತ್ತು ಈ ಪ್ರಶಸ್ತಿ, ಚಾಲುಕ್ಯರ ಪ್ರಶಸ್ತಿಯನ್ನು ಕೊಟ್ಟದ್ದಕ್ಕೂ ಸಾರ್ಥಕ ಆಯಿತು, ಅವರ ಆ ಮಾತು ಹೇಳಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳಿ ನಾನು ಭಾವಿಸ್ತೇನೆ. ಅಂಥವರು ಹೆಚ್ಚು ಆಗಬೇಕು ಈ ಸಮಾಜದಲ್ಲಿ, ಶೋಷಿತ ಸಮಾಜದಲ್ಲಿ. ಲಿಂಗಪ್ಪನವರಂಥ ಸಮಕಾಲೀನ ಸಮಸ್ಯೆಗಳನ್ನು ಅರಿತು ಮಾತನಾಡುವಂಥವರು, ತಿಳ್ಕೊಂಡು ಮಾತನಾಡುವಂಥವರು, ತಿಳ್ಕೊಂಡು ಬರೆಯುವಂಥವರು ಹೆಚ್ಚಾದಾಗ ಭಿನ್ನಾಭಿಪ್ರಾಯಗಳು ಏನೋ ಆ ಕಾ ಒಂದು ಕಾಲ ಅದು, ಆ ಕಾಲಘಟ್ಟದಲ್ಲಿ ಹಂಗಿತ್ತು, ಹಂಗಾಗ್ಯಾವ, ಅದನ್ನು ನೆನೆಸ್ಕೊಂತ ಕುಂದಿರುವಂಥ ದಿನಗಳೆಲ್ಲ ಜಗತ್ತು ಬಹಳ ಮುಂದೆ ಹೋಗ್ತಾ ಇದೆ. ನಾವು ಎಲ್ಲ ಅದಕ್ಕೆ ಹೊಂದ್ಕೋಬೇಕಾದ್ರೆ ಅವ್ರ ಮಾತನ್ನು ಅನುಸರಿಸಿಕೊಂಡು ನಡೆದಾಗ ಮಾತ್ರ ಮುಂದೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ.
ಶರಣು ಶರಣೆಯರ ಶರಣ ಶರಣೆಯರ ವಚನಕಾರರ ಅತ್ಯಂತ ಮಹತ್ವದ ಕೃತಿಗಳು ಲೋಕಾರ್ಪಣೆಗೊಂಡಿದ್ದು ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಅತ್ಯಂತ ಸಂತೋಷದ ಅಭಿಮಾನದ ಸಂಗತಿ ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಬಹುತರವಾಗಿ ಈ ಆದಿಮರ ಕುರಿತು ಡಾಕ್ಟರ್ ಮಹಂತೇಶ್ ಅವರು ಬಹಳ ರಚನೆ ಮಾಡಿದಂಥ ಈ ಮೌಲಿಕ ಗ್ರಂಥ ನಿಜವಾಗಲೂ ಬಹಳ ಮಹತ್ವದ ಗ್ರಂಥ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ನಾವು ತಿಳ್ಕೋಬೇಕು. ಅದೇ ಹೇಳಿದ್ರು ನನ್ನ ಸ್ನೇಹಿತರೊಬ್ಬರು, ಇತಿಹಾಸ ತಿಳಿದವ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ಇತಿಹಾಸ ಅರ್ಥ ಮಾಡ್ಕೋಬೇಕಂದ್ರೆ ಈ ಆದಿಮ ಚರಿತ್ರೆಗೆ ಹೋಗಿ ನಮ್ಮ ಪೂರ್ವಜರ ಬಗ್ಗೆ ನಾವು ಅಷ್ಟು ತಿಳುವಳಿಕೆ ಮಾಡಿಕೊಂಡಾಗ ನಾವು ಕೂಡ ಮನುಷ್ಯರಾಗಿ ಬಾಳಲಿಕ್ಕೆ ಯೋಗ್ಯರಾಗ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಬಸವಣ್ಣವರ ಕಾಲದ ಎಂಟು ದಲಿತ ಶರಣ ಶರಣೆ.
ವಚನಕಾರರ ವಿಚಾರವಾಗಿ ಕುರಿತು ರಚಿಸಿದಂಥ ಅತ್ಯಂತ ಮೌಲಿಕ ಗ್ರಂಥಗಳು ಇವತ್ತು ಲೋಕಾರ್ಪಣೆಗೊಂಡದ್ದು ಬಹಳ ಸಂತೋಷದ, ಅಭಿಮಾನದ ಸಂಗತಿ.
ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಡಿಂಕೇಶ್ ಬರ್ಣಾಪುರ್ ಆಯ್ಕೆಯಾಗಿದ್ದು, ಕಾರ್ಯದರ್ಶಿಯಾಗಿ ಸಂಜೀವ್ ಪಾಟೀಲ್, ಖಜಾಂಚಿಯಾಗಿ ಚನ್ನಬಸಪ್ಪ ದಂಡೇನ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಹಿಂದಿನ ಅಧ್ಯಕ್ಷರಾದಂಥ ಸಿದ್ದಣ್ಣ ಹಂಪನಗೌಡರು ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಜೂನ್ ಆರು ರವಿವಾರ ಸಂಜೆ ಆರು ಗಂಟೆಗೆ ಸಿ ವಿ ಚರಂತಿಮಠ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ಪದಗ್ರಹಣ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಸಂಧ್ಯಾ ಶೆಣೈ, ಜಿಲ್ಲಾ ಗವರ್ನರ್ ಜೈಮೋಲ್ ನಾಯಕ್, ಜಿಲ್ಲಾ ಸೆಕ್ರೆಟರಿ ಡಾಕ್ಟರ್ ಕೀರ್ತಿ ನಾಯಕ್ ಅವರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ನೂತನ ಅಧ್ಯಕ್ಷ ಡಿಂಕೇಶ್ ಬರ್ಣಾಪುರ್ ಮಾತನಾಡಿ, ಈ ವರ್ಷವೂ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಹಿಂದಿನ ಕಾರ್ಯಕ್ರಮಗಳ ಜೊತೆಗೆ ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ಎಂದರು. ಈ ವರ್ಷದ ಲಯನ್ಸ್ ಬ್ರಾಂಚ್ ಕ್ಲಬ್ಬಿನ ಅಧ್ಯಕ್ಷರಾಗಿ ತೃಪ್ತಿ ದರ್ಬಾರ್ ಹಾಗೂ ಕಾರ್ಯದರ್ಶಿಯಾಗಿ ದೀಪಾ ಎಂ ಶೀಲವಂತ ಅವರು ಕೂಡ ಅಧಿಕಾರ ಸ್ವೀಕರಿಸಲಿದ್ದಾರೆ.
ಸಿ ಪಿ ಆರ್ ಟ್ರೈನಿಂಗ್ ವರ್ಕ್ಶಾಪ್ ಕಾರ್ಯಕ್ರಮ ಅಳವಡಿಸಿಕೊಂಡಿದ್ದು, ಬಂದಿರುವ ಎಲ್ಲ ಪದಾಧಿಕಾರಿಗಳು ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು.
ಬ್ರಾಂಚ್ ಕ್ಲಬ್ಬಿನ ಕೂಡ ಅನೇಕ ಜನ ಸೇವಾ ಕಾರ್ಯಗಳನ್ನು ನೆರವೇರಿಸುವುದಾಗಿ ಅಧ್ಯಕ್ಷರು ತಿಳಿಸಿದರು.
ಸಿ ಪಿ ಆರ್ ಟ್ರೈನಿಂಗ್ ಅನ್ನು ಲಯನ್ ಬಸವರಾಜ್ ಹೊನ್ನಾಪುರ್ ಹಾಗೂ ರಾಘವೇಂದ್ರ ಸರ್ ಕೂಡ ಎಕ್ಸ್ಪರ್ಟ್
ಮಹಿಳೆಯರಿಗಾಗಿ ಆರೋಗ್ಯ, ಕ್ಯಾನ್ಸರ್, ರಕ್ತ ತಪಾಸಣೆ ಮತ್ತು ಅನೇಕ ರೋಗದ ಆರೋಗ್ಯಗಳ ಶಿಬಿರಗಳನ್ನು ಏರ್ಪಡಿಸುವುದಾಗಿ ತಿಳಿಸಿದರು.
ಲಯನ್ಸ್ ಸಂಸ್ಥೆಯ C V Charantimath Lions Hall extension area ಬಾಗಲಕೋಟದಲ್ಲಿ ಜರುಗಲಿದ್ದು, ಈ ಐವತ್ ಐವ ಐವತ್ತೈದನೇ ಅಧ್ಯಕ್ಷರಾಗಿ ಲಯನ್ ಡಿಂಕೇಶ್ ಬರಾಂಪುರ್ ಅವರು ಅಧಿಕಾರವನ್ನು ವಹಿಸಿಕೊಳ್ತಾ ಇದ್ದಾರೆ. ಹಾಗೂ ಸೆಕ್ರೆಟರಿಯಾಗಿ ಲಯನ್ ಸಂಜು ಪಾಟೀಲ್ ಅವರು ಅಧಿಕಾರವನ್ನು ವಹಿಸ್ಕೊಳ್ತಾ ಇದ್ದಾರೆ. ಹಾಗೂ ಖಜಾಂಚಿಯಾಗಿ ಲಯನ್ ಚನ್ನಬಸಪ್ಪ ದಂಡಿನವರು ಕೂಡ ಅಧಿಕಾರವನ್ನು ವಹಿಸಿಕೊಳ್ತಾ ಇದ್ದಾರೆ. ಹಾಗೂ ಬ್ರಾಂಚ್ ಕ್ಲಬ್ಬಿನ ಆ, ಅಧ್ಯಕ್ಷರಾಗಿ ತೃಪ್ತಿ ಲಯನ್ ತೃಪ್ತಿ ದರ್ಬಾರ್ ಮೇಡಮ್ ಅವರು ಅವರು ಕೂಡ ವಹಿಸ್ಕೊಳ್ತಾ ಇದ್ದಾರೆ. ಹಾಗೂ ಕಾರ್ಯದರ್ಶಿಯಾಗಿ ಲಯನ್ ದೀಪಾ ಶೀಲವಂತವರು ಈ ಒಂದು ಕಾರ್ಯಕ್ರಮ, ಆ, ಈ ಒಂದು ಪದವಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅವರು ಆ, ತಾವು ತಮಗೂ ಕೂಡ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ತಾವು ಕೂಡ ಬಂದು.
ಕ್ಯಾಲೆಂಡರ್ ಇಯರ್ನಲ್ಲಿ ಏನೇನು ಮಾಡಬೇಕಾಗಿತ್ತು ಅಂತ, ಮತ್ತೆ ಲಯನ್ಸ್ ಡಿಸ್ಟ್ರಿಕ್ಟ್ ಕ್ಲಬ್ ಮತ್ತು international club foundation M M Joshi eye hospital ಇಂದ ಟೈಅಪ್ ಮಾಡಿ ಒಂದು ಹುನಗುಂದ್ನಲ್ಲಿ I hospital ಅನ್ನು ಸ್ಟಾರ್ಟ್ ಮಾಡಲು, ಮತ್ತೆ ಒಂದು ಸ್ಕೂಲಿಗೆ ಅಡಾಪ್ಟ್ ಮಾಡಲು ವಿಚಾರ ಮಾಡ್ತಾ ಇದೀವಿ ನಾವು. ಆ ಒಂದು ಮಾಡರ್ನ್ ಸ್ಕೂಲು, ಒಂದು ಸ್ಮಾರ್ಟ್ ಕ್ಲಾಸ್ ರೂಮು, ಬುಕ್ ವಿತರಣೆ ಆಯಿತು, ಆಮೇಲೆ ಬ್ಯಾಗ್ ವಿತರಣೆ ಆಯಿತು, ಅದು ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದು. ಅದೇ ರೀತಿ ಸ್ಟೂಡೆಂಟ್ಸಿಗೆ ಎಂಪವರ್ ಮಾಡಿ ಅದು ಕೇರ್ ಟೇಕರ್ ಅಂತ ಹೇಳಿ ಒಂದು ಜವಾಬ್ದಾರಿಯನ್ನು ಕೊಡಬೇಕು ವಿಚಾರ ಮಾಡಿ ಅವರಿಗೆ ಗ್ರೀನ್ ಬೋರ್ಡ್ ಆಯಿತು, ಕ್ಲಾಸ್ ರೂಮ್ ಆಯಿತು, ಮಾಡರ್ನ್ ಕ್ಲಾಸ್ ರೂಮ್ ಮತ್ತು ಹೈಜಿನಿಕ್ ಒಂದು ವಾತಾವರಣ ಆಯಿತು, ಡೆಂಟಲ್ ಕ್ಯಾಂಪ್ ಆಯಿತು, ಇವೆಲ್ಲ ಸಹ ನಾವು ಮಾಡಲು ವಿಚಾರ ಮಾಡ್ತಾ ಇದ್ದೀವಿ. ಮೇನ್ಲಿ ರೂರಲ್ ಏರಿಯಲ್ಲಿ ಗರ್ಲ್ ಚೈಲ್ಡ್ಗೆ ಟಾಯ್ಲೆಟ್ ಇರಲ್ಲ, ಅವರಿಗೆ ಟಾಯ್ಲೆಟ್ ನಾವು ಕಟ್ಟಿಸಿ ಕೊಡಬೇಕು ಅಂತ ಹೇಳಿ ಒಂದು ವಿಚಾರನ ನಾವೆಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೂ ಒಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ, ನಾವು ಹ್ಯೂಮನ್ ಬೆಸ್ಟ್ ಮಿಲ್ಕ್ ಬ್ಯಾಂಕ್ ಅಂತ ಜಾಯಿಂಟ್ಲಿ ಹಾನಗಲ್ ಕುಮಾರೇಶ್ವರ ಹಾಸ್ಪಿಟಲ್ ಪ್ರಿಮಿಸ್ನಲ್ಲಿ ಒಂದು ಎಂಬತ್ತು ಲಕ್ಷದ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಇದು ನಮ್ದು ಇಂಟರ್ನ್ಯಾಷನಲ್ ಇಂದ ಸಿಕ್ಸ್ಟಿ ಪರ್ಸೆಂಟ್ ಫಂಡ್ ನಮ್ಮ ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ದವರು ಫಂಡ್ ಮಾಡ್ತಾರೆ.
ವೈರಲ್ ಆಗಿದೆ.
ಕೆಪಿಸಿಸಿ ಸಂಯೋಜಕರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಇವು ಎರಡೂ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧವಿಲ್ಲ ಎಂದು ಬೀಳಗಿಯಲ್ಲಿ ಶಾಸಕ ಜೆಟಿ ಪಾಟೀಲ್ ತಿಳಿಸಿದ್ದಾರೆ. ಇತ್ತೀಚೆಗೆ ಕೆಪಿಸಿಸಿ ಸಂಯೋಜಕ ಪ್ರವೀಣ್ ಪಾಟೀಲ್ ಮತ್ತು ಬೀಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ್ ಕಾಖಂಡಕಿ ಇಬ್ಬರು ಬೈದಾಡಿಕೊಂಡಿರುವಂತಹ ಆಡಿಯೋ ಫುಲ್ ವೈರಲ್ ಆಗಿರುವಂತಹ ವಿಚಾರ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಜೆಟಿ ಪಾಟೀಲ್, ಅದು ವೈಯಕ್ತಿಕ ಅವರಿಬ್ಬರ ನಡುವಿನ ಭಿನ್ನಾಭಿಪ್ರಾಯ, ಇದು ಪಕ್ಷಕ್ಕೆ ಯಾವುದೇ ರೀತಿಯಿಂದ ಸಂಬಂಧವಿಲ್ಲ, ಆ ವಿಷಯ ನನ್ನ ಹತ್ತಿರ ಬಂದರೆ ಶಮನ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ.
ವೈರಲ್ ಆಗಿದೆ
ಕೆ ಪಿ ಸಿ ಸಿ ಸಂಯೋಜಕರು, ಬ್ಲಾಕ್ ಕಾಂಗ್ರೆಸ್ಸು ಎರಡೂ ಕಾಂಗ್ರೆಸ್ ಪಕ್ಷಕ್ಕೇನು ಸಂಬಂಧ ಇಲ್ಲ. ಅದು ವೈಯಕ್ತಿಕ ಅವರು ಅವರು ಏನೋ ಭಿನ್ನಾಭಿಪ್ರಾಯ ಬಂದು ಒಬ್ರಿಗೊಬ್ರು ಇಂಟ್ರಾಗೇಷನ್ ಆಗಿದ್ದು ಬಿಟ್ಟರೆ ಪಕ್ಷಕ್ಕೆ ಈ ಘಟನೆಗೆ ಏನೂ ಸಂಬಂಧ ಇಲ್ಲ.
ಸರ್, ಕೆಲವೊಂದಿಷ್ಟು ಪಕ್ಷದ ವಿಚಾರಗಳು ಕೂಡ ಆ ಆಡಿಯೋದಲ್ಲಿ ವೈರಲ್ ಆಗಿದೆ ಸರ್, ಮಾತಾಡಿದ್ದಾರೆ.
ನೋಡ್ರಿ, ಅದು ಅವ್ರ ವೈಯಕ್ತಿಕ, ಅವ್ರನ್ನ ಕೇಳ್ಬೇಕು ನಾವು. ಅವ್ರನ್ನ ಕೇಳಿದ್ರೆ ಯಾರು ಮಾತಾಡಿದಾರಲ್ಲ ಅವ್ರನ್ನ ಕೇಳ್ಬೇಕು. ನಮ್ಮನ್ನ ಕೇಳಿದ್ರೆ ಏನು ಹೇಳೋದು ನಾವು? ನನ್ನ ಕಡೆ ಬಂದ್ರೆ ಮಧ್ಯಸ್ಥಿಕೆ ವಹಿಸ್ಬೋದು, ಬರ್ಲಿಕ್ಕಂದ್ರೆ ಏನು ಮಾಡಲಿ? ಕಡೆ ಬಂದೇ ಇಲ್ಲ ಅದು, ನಾ ಏನು ಮಾಡೋದು?
ಅವರೇ.
ಹೋದವ್ರು ಅವ್ರ ಮೇಲೆ ಡಿ ಸಿ ಎಮ್ ಅವ್ರು ಆ್ಯಕ್ಷನ್ ತೊಗೋಬೇಕು.
Sir sir.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕೋಲೂರು ಪುನರ್ವಸತಿ ಕೇಂದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯವು ಅವ್ಯವಸ್ಥೆಯ ಆಗರವಾಗಿದೆ ಎಂದು ಆರೋಪಿಸಲಾಗಿದೆ. ಆರರಿಂದ ಹತ್ತನೇ ತರಗತಿಯ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಾಸ ಮಾಡುತ್ತಿದ್ದಾರೆ. ಕೋಲೂರು ಸರ್ಕಾರಿ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾಗಿರುವಂತಹ ರಮೇಶ್ ವಂಟಗೋಡಿ ಮತ್ತು ಸದಸ್ಯರಾದ ಒಳಬಸು ಮಳಲಿ, ಮಲ್ಲಯ್ಯ ಮಠಪತಿ, ವೆಂಕಟೇಶ್ ಜಂಬಗಿ, ಮಲ್ಲೇಶ್ ಕೊನ್ನೂರ್ ಮತ್ತು ಪಾಲಕರಾದ ಮುತ್ತಪ್ಪ ಕೋಟ್ಯಾಳ್, ಸಿದ್ದು ಕೋಟ್ಯಾಳ್ ಸೇರಿ ಇತರರು ವಸತಿ ನಿಲಯಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಅವ್ಯವಸ್ಥೆಯ ಕಂಡು ಶಾಕ್ ಆಗಿದ್ದಾರೆ. ವಸತಿ ನಿಲಯದಲ್ಲಿ ಅನೇಕ ಸಮಸ್ಯೆಗಳು ಇದ್ದು, ಮಕ್ಕಳಿಗೆ ಕುಡಿಯಲು ನೀರಿನ ಸಮಸ್ಯೆ, ಜಳಕ ಮಾಡಲು ಸಮಸ್ಯೆ, ಬಿಸಿ ನೀರಿನ ಸಮಸ್ಯೆ, ಟಾಯ್ಲೆಟ್ ಮತ್ತು ಬಾತ್ರೂಮಿನ ಸಮಸ್ಯೆ, ಮಕ್ಕಳಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥ ನೀಡುತ್ತಿದ್ದಾರೆ. ಫ್ಯಾನುಗಳು ಕೆಟ್ಟು ಹೋಗಿ ನಿಂತಿವೆ. ಕರೆಂಟ್ ಹೋದ ಸಂದರ್ಭದಲ್ಲಿ ಯು ಪಿ ಎಸ್ ಸಿ ಕೆಟ್ಟು ನಿಂತಿದೆ. ಹಾಸ್ಟೆಲ್ ಸುತ್ತಮುತ್ತಲು ಕಸ ಕಡ್ಡಿ ಬೆಳೆದರಿಂದ ಸೊಳ್ಳೆಗಳ ಕಾಟ, ಕ್ರಿಮಿಕೀಟಗಳ ಕಾಟದಿಂದ ವಿದ್ಯಾರ್ಥಿಗಳು ಆತಂಕ ಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮಕ್ಕಳು ಕ ಮಕ್ಕಳ ಕಲಿಕೆಗೆ ಯಾವುದೇ ರೀತಿಯಾಗಿ ಹಿನ್ನಡೆ ಆಗಬಾರದೆಂದು ಸರ್ಕಾರ ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿ ವಸತಿ ನಿಲಯಕ್ಕೆ ವಾರ್ಡನ್ ಸಹ ನೇಮಕ ಮಾಡಲಾಗಿದೆ.
ನಿಂದ್ರ
ಆದರೆ ವಾರ್ಡನ್, ಅಡುಗೆ ಸಹಾಯಕರು ತಮಗೆ ತಿಳಿದಾಗ ಬಂದು ಸಹಿ ಮಾಡಿ ಹೋಗುತ್ತಾರೆ ಎಂದು ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಪಾಂಡು ಆರೋಪಿಸಿದ್ದಾರೆ.
ಇದು ಕೋಲೂರು ಹಾಸ್ಟೆಲ್ ನೋಡ್ರಿ ಇದು.
ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ಸೆಳೆದರೂ ಯಾವುದೇ ಪ್ರಯೋಜನ ಆಗಿಲ್ಲ.
ಹೊಡಿತೇನೆ ರೀ, ಅದು ಹೊಡಿತೇನೆ. ಐತ್ರಿ, ಮೊದ್ಲ ಒಂದು ವಿಡಿಯೋ ಮಾಡೀನಿ ರೀ. ಹಾಂ ರೀ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕೋಲೂರು ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಸತಿ ನಿಲಯ ಇದೆ. ಅಲ್ಲಿ ಮೂಲ ಸೌಕರ್ಯಗಳು ಯಾವುದೂ ಇರುವುದಿಲ್ಲ. ಅಲ್ಲಿ ಟೋಟಲ್ ಆಗಿ ವಾಸಲ ಐವತ್ತೆಂಟು ವಿದ್ಯಾರ್ಥಿಗಳು ವಾಸವಿದ್ರು. ಈಗ ಈ ಸಲ ಒಂದು ಹೆಚ್ಚ ಕಡಿಮೆ ಒಂದು ಐವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳಾಗುವಂಥ ಸನ್ನಿವೇಶ ಐತಿ. ಈಗ ಹಾಸ್ಟೆಲ್ ಚಾಲಾಗಿ ಸುಮಾರು ಒಂದು ತಿಂಗಳ ಗತಿಸಿ ಹೋತ. ಇಲ್ಲಿವರೆಗೆ ಯಾವುದೇ ಸುಧಾರಣೆಗಳಾಗ್ತಿಲ್ಲ. ಏನಪ್ಪ ಸುಧಾರಣೆ ಅಂದ್ರೆ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಕಸ ಕಂಟಿ ಸಿಕ್ಕಂಗ ಬೆಳೆದೈತೆ. ಆ ಕಂಟಿ ಬೆಳೆದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗೈತಿ. ಮಕ್ಕಳಿಗೆ ಹಾವುಗಳು ಕಾಣಿಸಾಕ್ತಾವ ಮತ್ತು ಹುಡ ಕಾಣಿಸ್ತಾ ಇದೆ. ಮಕ್ಕಳು ಏನು ಮಾಡಾಕ್ತಾರೆ, ಭಯಭೀತರಾಗುತ್ತಿದ್ದಾರೆ ಇದನ್ನು ಕಸ ಅದು ನೋಡಿ. ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಅಲ್ಲಿ ಶಿಕ್ಷಣ ಒಳ್ಳೆಯದಿದೆ ಅಂತ ಹಾಸ್ಟೆಲ್ಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಬಂದಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ತುಂಬ ತೊಂದರೆ ಆಗುತ್ತಿದೆ. ಮತ್ತು ಟಾಯ್ಲೆಟ್ಗಳ ಸ್ವಚ್ಛತೆ ಇಲ್ಲ, ನೀರಿನ ಜಳಕದ ನೀರಿನ ಬಿಸಿ ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ ಅವ್ರಿಗೆ. ಮತ್ತು ಕುಡಿಯಲು ನೀರು ಫಿಲ್ಟರ್ ನೀರಿನ ಇದ್ದಂಥ ಅದು ಸುಟ್ಟು ಹೋಗೈತೆ. ಈಗ ಪ್ರೈವೇಟ್ ನೀರು ತಂದು ಹಾಕ್ತಾರಂತ, ಆದರೂ ಮಕ್ಕಳಿಗೆ ನೀರು ಸಾಲ್ತಾ ಇಲ್ಲ. ತದನಂತರ ಏನಾಗತ್ತೈತಪ್ಪ ಅಂದ್ರೆ ನಾನು ಮೌಖಿಕವಾಗಿ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಬೀಳಗಿ ಅವ್ರಿಗೂ ಹೇಳೀನಿ, ಮತ್ತು ವಾರ್ಡನ್ ಆದಂಥ ಸುಳ್ಳದವ್ರಿಗೆ ತಿಳಿಸೀನಿ, ಮತ್ತು ಅವರು ಅಡುಗೆ ಸಹಾಯಕನಿಗೂ ಹೇಳೀನಿ. ಆದರೂ ಇವರು ಏನು ಮಾಡ್ತಾರಪ್ಪ ಅಂದ್ರೆ ಮಾಡ್ತೀವಂತ ಹೇಳಿ ಹಾರಿಕೆ ಉತ್ತರ ಕೊಡ್ತಾರೆ, ಯಾವುದೇ ರೀತಿಯಿಂದ ಮಾಡ್ತಾ ಇಲ್ಲ. ಮತ್ತು ಮಕ್ಕಳಿಗೆ ಏನು ಮಾಡಾಕ್ತಾರಪ್ಪ ಅಂದ್ರೆ ಕಳಪೆ ಗುಣಮಟ್ಟದ ಆಹಾರವನ್ನು ವಿತರಣೆ ಮಾಡಾಕ್ತಾರೆ ಇವರು.
ಯಾವ್ದು?
ಅವಲಕ್ಕಿ ಮೊನ್ನೆ ಅವಲಕ್ಕಿ ಕಳಪೆಯಾಗಿ ಇದೆ ಅಂತ ಮಕ್ಕಳು ಹೇಳಿದ್ರು, ಅದನ್ನು ಚೆಕ್ ಮಾಡಿದೆ, ಪೂರ್ತಿ ಕಪ್ಪಾದ ಅವಲಕ್ಕಿಯನ್ನು ತಂದಿಟ್ಟಾರೆ ಇವರು.
ಯಾ
ನಾವು ಎಸ್ ಡಿ ಎಂ ಸಿ ಅವರು ಮತ್ತು ನಾನು ಕೂಡ ಹೋಗಿ ಸ್ಥಳ ಪರಿವೀಕ್ಷಣೆ ಮಾಡಿದ್ದೇವೆ.
ಹ್ಞೂ
ಅಲ್ಲಿ ಸರಿಯಾಗಿ ಯಾವುದೇ ರೀತಿಯಿಂದ ನಿರ್ವಹಣೆ ಮಾಡುತ್ತಿಲ್ಲ. ಮತ್ತು ಕರೆಂಟ್ ಹೋದ್ರೆ ಒಂದು ಚಾರ್ಜರ್ ಬಲ್ಬ್ ಸುದ ಇಲ್ಲ ಅಲ್ಲಿ. ಮತ್ತು ಮಕ್ಕಳಿಗೆ ಸೊಳ್ಳೆ ಕಾಟ ಹೆಚ್ಚಾದ್ರಿಂದ ಫ್ಯಾನಿನ ವ್ಯವಸ್ಥೆ ಸುದ ಇಲ್ರಿ ಅಲ್ಲಿ.
ಹ್ಞೂ ಹ್ಞೂ
ಈ ತರ್ನಾಗ ಏನು ಮಾಡಾಕ್ತಾರಪ್ಪ ಅಂದ್ರೆ ಅವು ವ್ಯವಸ್ಥೆ ಮಾಡಾಕತ್ತಾರ. ಬರ್ತಾರ, ಹಾಜರಾತಿ ಹಾಕ್ತಾರ, ಹೋಗ್ತಾರ. ಅದು ಏನು ಡೈಲಿ ಬರಂಗಿಲ್ಲ, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ವಾರಕ್ಕೆ ಬಂದ ಕಸಿಂದ ಹಾಜರಾತಿ ಹಾಕಿ ಹೋಗಿ ಬಿಡ್ತಾರ. ಮಕ್ಳು ಏನು ಮಾಡಾಕ್ತಾವತ್ತು ನೋಡಂಗಿಲ್ಲ, ಏನು ಅಭ್ಯಾಸ ಕಡೆ ಗಮನ ಕೊಡ್ತಾವತ್ತು ನೋಡಂಗಿಲ್ಲ. ಹಾಸ್ಟೆಲ್ದಾಗ ಏನು ದಣಗಿ ಮಾಡ್ತಾವೋ, ಏನು ಅಭ್ಯಾಸ ಮಾಡ್ತಾವೋ, ಏನು ಸರಿಯಾಗಿ ಹಾಸ್ಟೆಲ್ಗೆ ಬರ್ತಾರೋ, ಏನು ಅವ್ರ ಮನ್ಯಾಗ ಇರ್ತಾರೋ, ಅದನ್ನೂ ಏನು ನೋಡಂಗಿಲ್ಲ ಇವ್ರು.
ಸಮ
ಈಗಾಗಲೇ ಮೌಖಿಕವಾಗಿ ದೂರು ಕೊಟ್ಟೀನಿ ರೀ ಅದನ್ನು ಈ ವಿಷಯವಾಗಿ.
ಹ್ಞೂ ಹ್ಞೂ
ಸಮಾಜ ಕಲ್ಯಾಣ ಇಲಾಖೆಗೆ ಗಡ್ದೇವ್ರ ಮಟ್ಟದಂತ ನಮ್ಮ ಬೀಳಗಿ ಅವ್ರಿಗೆ ಮೂರ್ನಾಲ್ಕು ಬಾರಿ ಈ ವಿಷಯವಾಗಿ ಮೌಖಿಕವಾಗಿ ಹೇಳಿದ್ದೇನೆ.
ಹ್ಞೂ
ಆಯ್ತು ರೀ, ಅವ್ರಿಗೆ ಹೇಳ್ತೀನಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಪದೇ ಪದೇ ವಾರ್ಡನ್ ಆದಂಥ ಬಸವರಾಜ್ ಸುಳದವ್ರಿಗೆ ತಿಳಿಸುತ್ತಾ ಬಂದಿದ್ದೇನೆ.
ಹ್ಞೂ
ಅವರು ಆಯಿತು ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಇನ್ನೂವರೆಗೆ ಮಾಡ್ತಾ ಇಲ್ಲ. ಅಲ್ಲಿ ಹಾವು ಮತ್ತು ಉಡ ತಿರುಗಾಡೋದ್ರಿಂದ ಮಕ್ಕಳು ಭಯಭೀತರಾಗಿದ್ದಾರೆ ಅಲ್ಲಿಗೆ.
ಹ್ಞೂ.